ಜ್ಞಾನದ ಜಗಲಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಬಂಧುಗಳೇ, ಜಗತ್ತಿನಲ್ಲಿ ಎರಡು ಸಂಗತಿಗಳಿವೆ. ಒಂದು ಸತ್ಯ, ಇನ್ನೊಂದು ಮಿಥ್ಯ, ಅಂದರೆ ಸುಳ್ಳು. ನಮಗೆ ಬಹಳ ಇಷ್ಟವಾಗಬೇಕಾದದ್ದು ಸತ್ಯ, ಆದರೆ ನಾವು ತುಂಬ ಸಲ ಕಾಣುವುದು ಸುಳ್ಳು. ಎಷ್ಟೋ ಜನ ಹೇಳ್ತಾರೆ ಸತ್ಯ ಬಹಳ ಶ್ರೇಷ್ಠ ಅಂತ, ಆದರೆ ಸುಳ್ಳುಗಳನ್ನೇ ಹೇಳಿಕೊಂಡು ಬದುಕುವುದಿದೆ. ಆದರೆ ಸುಳ್ಳಿನಿಂದ ಹಾನಿಯೇ ಹೊರತು ಲಾಭ ಕಡಿಮೆ. ಯಾವುದು ಸುಲಭ ಅಂತ ಕೇಳಿದರೆ ಸತ್ಯ ಮಾತನಾಡುವುದೇ ಸುಲಭ. ಯಾಕೆ? ಸುಳ್ಳು ಮಾತನಾಡಿದ ಮೇಲೆ ಅದನ್ನು ಸತ್ಯ ಅಂತ ನಿರೂಪಿಸುವುದಕ್ಕೆ ಮತ್ತಷ್ಟು ಸುಳ್ಳುಗಳನ್ನು ಜೋಡಿಸಬೇಕಾಗ್ತದೆ. ಸತ್ಯವನ್ನು ಹೇಳಿದಾಗ ಅದನ್ನು ನಿರೂಪಿಸಬೇಕಾದ ಅಗತ್ಯ ಇರುವುದಿಲ್ಲ. ಹಾಗಾಗಿ ಸತ್ಯದ ಶ್ರೇಷ್ಠತೆ ಯಾವತ್ತೂ ಸುಳ್ಳಿಗೆ ಬರುವುದಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ತುಳುನಾಡಿನಲ್ಲಿ, ಕರಾವಳಿ ಕರ್ನಾಟಕದಲ್ಲಿ ದೇವರನ್ನ ಅಥವಾ ದೈವಿ ಶಕ್ತಿಗಳನ್ನ ಸತ್ಯಗಳು ಅಂತ ಕರೀತಾರೆ. ಬಹುಶಃ ನಮ್ಮ ಹಿಂದೆ ಋಷಿಮುನಿಗಳು ಕೂಡ ಸತ್ಯದ ಶೋಧನೆಯಲ್ಲಿ ತೊಡಗುತ್ತಾ ಇದ್ರು ಅಂತ ಒಂದು ಮಾತನ್ನ ಕೇಳ್ತೇವೆ. ಅಂದ್ರೆ ಅಲೌಕಿಕವಾದಂತಹ ಶಕ್ತಿ ಏನಿದೆ ಅದನ್ನ ಸತ್ಯ ಎಂಬುದಾಗಿ ಪರಿಭಾವಿಸುವಂತಹ ಜನ ನಮ್ಮಲ್ಲಿದ್ದಾರೆ. ಹಾಗಾಗಿ ಸತ್ಯದ ಮಾತು ಬೇರೆ ಮತ್ತು ಸತ್ಯದ ಸ್ವರೂಪ ಬೇರೆ. ಸತ್ಯದ ಮಾತಿನ ದೃಷ್ಟಿಯಿಂದ ಯೋಚನೆ ಮಾಡಿದಾಗ ನಾವು ಸತ್ಯ ಮಾತನಾಡುವುದು ಅದು ಅತ್ಯಂತ ಶ್ರೇಷ್ಠ. ಆದರೆ ಕೆಲವು ಸಲ ಇನ್ನೊಬ್ಬರಿಗೆ ಉಪಕಾರ ಮಾಡುವುದಕ್ಕಾಗಿ ಸುಳ್ಳನ್ನು ಮಾತನಾಡಬೇಕಾಗಿ ಬಂದರೆ ಆಗ ಅದೇ ಸತ್ಯವಾಗ್ತದೆ ಅಂತ ಗಾಂಧಿ ಮೊದಲಾಗಿರ್ತಕ್ಕಂಥ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ಸತ್ಯಂ ಅಪ್ರಿಯಂ ನ ಬ್ರೂಯಾತ್ ಎಂಬಂತ ಮಾತನ್ನು ಹೇಳ್ತಾರೆ. ಅಪ್ರಿಯವಾದ ಸತ್ಯವನ್ನ ಯಾವತ್ತೂ ಹೇಳಬಾರದು ಅಂತ. ಹಾಗಾಗಿ ಆ ಪ್ರಿಯವಾದ ಸತ್ಯ ಅಂದ್ರೆ ನಿಜವಾಗಿ ಇನ್ನೊಬ್ಬರಿಗೆ ಸಂತೋಷ ಕೊಡುವ ಸತ್ಯವನ್ನೇ ಹೇಳಬೇಕು ವಿನ ನಾನು ಸತ್ಯವಂತ ಎಂಬುದಾಗಿ ಭಾವಿಸಿಕೊಂಡು ಇನ್ನೊಬ್ಬರಿಗೆ ನೋವು ಕೊಡುವ ಸತ್ಯವನ್ನ ಯಾವತ್ತೂ ಆಡಬಾರದು ಎನ್ನುವ ಮಾತನ್ನ ಹೇಳ್ತಾರೆ. ಹಾಗಾಗಿ ಸತ್ಯದ ಸತ್ಯವೆಂಬ ಮೌಲ್ಯದ ಹಿಂದೆ ನಾವು ಹೋಗುವುದು ಸಹಜವಾಗಿಯೇ ಇದೆ. ಅದರ ಜೊತೆಯಲ್ಲಿ ನಮಗೆ ಸತ್ಯದ ಸ್ವರೂಪ ಗೊತ್ತಿರಬೇಕು ಅಂತ. ಬಹುಶಃ ಬಂಧುಗಳೇ, ನೀವೆಲ್ಲ ಕುರುಡರು ಆನೆ ಮುಟ್ಟಿದ ಕಥೆಯನ್ನ ಕೇಳಿರ್ತೀರಿ. ಆ ಯಾವುದೋ ಜಾತ್ರೆಗೆ ಹೋದ ಕುರುಡರು ಆ ಆನೆಯನ್ನ, ಆನೆಯ ಒಂದೊಂದು ಭಾಗವನ್ನ ಮುಟ್ಟಿ ಆಮೇಲೆ ಮನೆಗೆ ಬಂದ ಮೇಲೆ ನಾವು ನೋಡಿದ್ದೇ ಸತ್ಯ ಎಂಬ ಜಗಳವಾಡಿದ್ರಂತೆ. ಆದರೆ ವಾಸ್ತವ ಸತ್ಯ ಏನಿತ್ತು? ಅವರೆಲ್ಲರೂ ಏನು ಕಂಡ್ರೋ ಅದನ್ನು ಒಟ್ಟು ಕೂಡಿಸಿದಾಗ ಏನುಂಟೋ ಅದು ನಿಜವಾದ ಸತ್ಯವಾಗಿತ್ತು. ಆದರೆ ಅವರು ಕಂಡ ಭಾಗಶಃ ಸತ್ಯವನ್ನ ತಾವೇ ಕಂಡ ಪೂರ್ಣ ಸತ್ಯ ಎಂಬುದಾಗಿ ಅವರು ಭಾವಿಸಿಕೊಂಡರು. ಸಾಮಾನ್ಯವಾಗಿ ಜೈನ ಧರ್ಮದಲ್ಲಿ ಅನೇಕಾಂತವಾದ ಎಂಬುದೊಂದು ಮಾತಿದೆ. ಅದೇನನ್ನ ಸೂಚಿಸ್ತದೆ ಅಂದರೆ, ನೀನು ಕಂಡ ಸತ್ಯವನ್ನ ನೀನು ಸತ್ಯ ಎಂಬುದಾಗಿ ಹೇಳು, ಆದರೆ ಇನ್ನೊಬ್ಬನು ಕಂಡ ಸತ್ಯವನ್ನು ಅವನು ಹೇಳಿದರೆ ಅದು ಸತ್ಯವಲ್ಲ, ನನ್ನದೇ ಸತ್ಯ ಎಂಬುದಾಗಿ ವಾದ ಮಾಡಬೇಡ ಎಂಬ ಸಲಹೆಯನ್ನು ಕೊಡುತ್ತದೆ. ಬಹುಶಃ ಇವತ್ತು ನಮ್ಮ ಜೀವನದಲ್ಲಿ ನಮ್ಮ ಮನೆಯಿಂದ ತೊಡಗಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಕೂಡ ಜಗಳಗಳು ನಡೆಯುವುದು ತಾವು ಕಂಡದ್ದೇ ಸತ್ಯ, ತಾವು ಹೇಳುತ್ತಿರುವುದೇ ಸತ್ಯ, ನಿಮ್ಮದೆಲ್ಲ ಸುಳ್ಳು ಎಂಬ ಭಾವನೆಯಿಂದಲೇ ಅನೇಕ ಜಗಳಗಳು ಘರ್ಷಣೆಗಳು ಪ್ರಾರಂಭವಾಗ್ತವೆ. ಹಾಗಾಗಿ ನಿಜವಾಗಿ ಅರ್ಥ ಮಾಡಿಕೊಳ್ಳಬೇಕಾದ ಸತ್ಯ ಏನು ಅಂದರೆ, ನಾವು ಕಂಡುಕೊಂಡ ಸತ್ಯ ಒಂದಿದ್ದರೆ ಅದರ ಆಚೆಗೆ ನಿಜವಾಗಿಯೂ ಅನೇಕ ಸತ್ಯಗಳು ಇರಬಹುದು ಎನ್ನುವ ಭಾವನೆ ನಮ್ಮಲ್ಲಿ ಇದ್ದರೆ ಎಲ್ಲ ಸತ್ಯಗಳನ್ನು ಒಪ್ಪಿಕೊಂಡು ಸುಂದರವಾದ ಬದುಕನ್ನು ನಡೆಸಿಕೊಂಡು ಹೋಗುವುದಕ್ಕೆ ಸಾಧ್ಯವಾಗ್ತದೆ ಎನ್ನುವ ಸತ್ಯವನ್ನು ನಾವು ತಿಳಿಯಬೇಕು. ಹಾಗಾಗಿ ಸತ್ಯದ ಸ್ವರೂಪದ ಹಿನ್ನೆಲೆಯಲ್ಲಿ ಹೋದಾಗ ನಮ್ಮ ಹಿರಿಯರು ಹೇಳಿದ ಮಾತನ್ನು ನೆನಪು ಮಾಡಿಕೊಳ್ಳೋಣ. ಈ ಜಗತ್ತು ಒಂದು ನಾಟಕ ರಂಗ, ಅಲ್ಲಿ ನಾವೆಲ್ಲರೂ ಕೂಡ ಪಾತ್ರಧಾರಿಗಳು ಎಂಬ ಮಾತನ್ನು ಹೇಳ್ತಾರೆ. ಅಂದ್ರೆ ಅರ್ಥ ಏನು? ಈಗ ಈ ಜಗತ್ತಿನಲ್ಲಿ ನಮ್ಮ ಪಾತ್ರ ಮನುಷ್ಯರಾಗಿ ಪಾತ್ರವನ್ನು ನಿರ್ವಹಿಸುವುದು. ಆದರೆ ನಾಳೆ ಮರಣ ಹೊಂದಿದ ಮೇಲೆ ನಾವು ಮನುಷ್ಯರಾಗಿ ಹುಟ್ಟುತ್ತೇವೆ ಅಂತ ಗ್ಯಾರಂಟಿ ಇಲ್ಲ. ಅಂತಹ ಹೊತ್ತಿನಲ್ಲಿ ಬೇರೆ ಯಾವುದೋ ಪ್ರಾಣಿಯೋ ಪಕ್ಷಿಯೋ ಆಗಿ ಹುಟ್ಟಿದರೆ ನಮ್ಮ ಹೊಸ ನಾಟಕ ಪ್ರಾರಂಭವಾಗುತ್ತದೆ. ಹಾಗಾದರೆ ನಿಜವಾದ ಸತ್ಯ ಯಾವುದು? ನಿಜವಾದ ನಾನು ಯಾರು? ಒಂದು ತಮಾಷೆಯ ಕಥೆಯನ್ನು ನೆನಪು ಮಾಡಿಕೊಳ್ಳುತ್ತೇನೆ. ಒಂದು ಬಸ್ ನಿಲ್ದಾಣದಲ್ಲಿ ಒಬ್ಬ ಪೆದ್ದ ಆ ಬಸ್ಸಿಗಾಗಿ ಕಾಯ್ತಾ ಇದ್ದ. ಅವನು ನೋಡ್ತಾ ಇದ್ದಾಗೆ ಬಸ್ಸು ಹೋಗಿಬಿಡ್ತು. ಅವನಿಗೆ ಬಸ್ಸು ತಪ್ಪಿದ್ದು ಗೊತ್ತಾಗ್ಲಿಲ್ಲ. ರಾತ್ರಿ ಆಯಿತು. ಆ ಬಸ್ ನಿಲ್ದಾಣದಲ್ಲಿ ಎಲ್ಲರೂ ಮಲಗ್ತಾ ಇದ್ರು. ಆವಾಗ ಆತ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಅಳ್ತಾ ಇದ್ದ. ಒಬ್ಬ ಜಾಣನಾದ ಮನುಷ್ಯ ಅವನ ಪಕ್ಕದಲ್ಲಿ ಬಂದು ಕೂತು ಕೇಳಿದ, ಏನ್ ಅಳ್ತಾ ಇದ್ದಿ ಅಂತ. ಅವಕ್ಕೆ ಅವನು ಹೇಳಿದ, ಎಲ್ಲರೂ ಮಲಗ್ತಾ ಇದ್ದಾರೆ, ನಂಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆ ಅವ ಹೇಳಿದ, ನೀನು ಮಲಗು ಅಂತ. ಇಲ್ಲ, ಮಲಗುವುದು ಸರಿ, ಆದ್ರೆ ಈಗ ಮಲಗುವಾಗ ನಾನು ಯಾರು ಅಂತ ನನಗೆ ಗೊತ್ತಿದೆ, ಬೆಳಿಗ್ಗೆ ಎಚ್ಚರ ಆಗುವಾಗ ನಾನು ಯಾರು ಅಂತ ನನಗೆ ಹೇಗೆ ಗೊತ್ತಾಗುವುದು ಅಂತ ಕೇಳಿದವ. ಇವನು ಪೆದ್ದ ಅಂತ ಆತನಿಗೆ ಗೊತ್ತಾಯ್ತು. ಅವನೊಂದು ಉಪಾಯ ಹೇಳಿಕೊಟ್ಟ. ಪಕ್ಕದ ಅಂಗಡಿಗೆ ಹೋಗಿ ಒಂದು ಬಲೂನನ್ನ ತಂದು ಅದನ್ನು ಇವನ ಕಾಲಿಗೆ ಕಟ್ಟಿ ಹೇಳಿದ, ನೋಡು, ಬೆಳಿಗ್ಗೆ ಎಚ್ಚರ ಆಗುವಾಗ ನಿನ್ನ ಕಾಲಿನಲ್ಲಿ ಬೆಲೂನ್ ಇದ್ರೆ ಅದು ನೀನೇ ಅಂತ ತಿಳ್ಕೊ ಅಂತ. ಸರಿ, ಮಲ್ಕೊಂಡ್ರು. ಆದ್ರೆ ಮಧ್ಯರಾತ್ರಿ ಆದ್ಮೇಲೆ ಈ ಬುದ್ಧಿವಂತ ಏನು ಮಾಡಿದ, ಅವನ ಕಾಲಿಗೆ ಕಟ್ಟಿದ ಬೆಲೂನನ್ನು ತೆಗೆದು ಇನ್ನೊಬ್ಬನ ಕಾಲಿಗೆ ಕಟ್ಟಿ ಮಲಗಿದ. ಬೆಳಿಗ್ಗೆ ಬೇಗನೆ ಆತ ಎದ್ದು ಹೋಗಿಬಿಟ್ಟ. ಈ ಮನುಷ್ಯ ಎದ್ದು ಕೂಡಲೇ ಆ ವ್ಯಕ್ತಿಯ ಕಾಲಿನಲ್ಲಿದ್ದಂಥ ಬೆಲೂನನ್ನು ನೋಡಿ ಅಳುತ್ತಾನೆ. ಯಾಕೆ ಅಳುತ್ತಾನೆ? ಅದು ನಾನು, ಇದು ಯಾರು ಅಂತ. ಇಲ್ಲಿ ಇದು ತಮಾಷೆಯಾಗಿ ಕಂಡರೂ ಕೂಡ ಸತ್ಯ ಏನು ಕೇಳಿದ್ರೆ, ನಾವು ಎಷ್ಟೋ ಸಲ ನಾವು ಯಾರು ಅಂತ ತಿಳಿಯದೆ ಒದ್ದಾಡತಕ್ಕಂಥ ಒಂದು ಸತ್ಯ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಹಾಗಾಗಿ ಸರಳವಾಗಿ ಹೇಳುವುದಿದ್ದರೆ, ಹೊರಗಿರ್ತಕ್ಕಂತಹ ವೇಷರೂಪದಲ್ಲಿರುವ ಶರೀರ ಬೇರೆ ಬೇರೆ ಆದರೂ ಆತ್ಮ ಎನ್ನುವ ಸತ್ಯ ಒಂದೇ. ಆದ್ದರಿಂದ ಆತ್ಮನಲ್ಲಿ ವಿಶ್ವಾಸ ಇಟ್ಟುಕೊಂಡು, ಆತ್ಮನಲ್ಲಿ ನಂಬಿಕೆ ಇಟ್ಟುಕೊಂಡು, ಅಲ್ಲಿ ಪರಮಾತ್ಮ ಶಕ್ತಿ ಇದೆ ಅಂತಕ್ಕಂಥ ಭಾವನೆಯನ್ನು ಇಟ್ಟುಕೊಂಡು ಶುದ್ಧಾಚಾರದಿಂದ ಒಳ್ಳೆಯ ಜೀವನ ಮಾಡುವುದೇ ನಮ್ಮ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಬದುಕಿನ ರೀತಿ ಅಂತ ಹೇಳಬಹುದು. ಆದ್ದರಿಂದ ಆ ಉತ್ತಮ ಸತ್ಯವನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳೋಣ. ಸತ್ಯದ ಮಾರ್ಗದಲ್ಲಿ ಸುಂದರವಾದ ಬದುಕು ನಡೆಸೋಣ. ನಮಸ್ಕಾರ.